Hi, welcome to my YouTube channel. ನಾನು ನಿಮ್ಮ Maheshraj ಅಂಡ್ ಪ್ರದೀಪ್. ಒಂದು ಕಾಫಿ ಎಸ್ಟೇಟ್ ತುಂಬ ಚೆನ್ನಾಗಿದೆ ಮಡಿಕೇರಿಯಲ್ಲಿ. ಮಡಿಕೇರಿಯಲ್ಲಿ ತುಂಬ ಚೆನ್ನಾಗಿದೆ ಕಾಫಿ ಎಸ್ಟೇಟು. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೈ ಹಂಬಲ್ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ನೋಡಿ. My humble request. Coffee estate ರೀ. ಎಲ್ಲಿ ಅಂದರೆ ಮಡಿಕೇರಿ. ಮಡಿಕೇರಿಯಿಂದ ಜಸ್ಟ್ 10 ಕಿಲೋಮೀಟ್ರ್ ದೂರದಲ್ಲಿ ಬಾಗಮಂಡಲ ರೋಡಲ್ಲಿ ಇರೋದು ಇದು. ಮಡಿಕೇರಿ ಬಾಗಮಂಡಲ ರೋಡು, ಮಡ್ ರೋಡು. ನಿಮಗೆ ಅರ್ಧ ಕಿಲೋಮೀಟ್ರ್ ಮಡ್ ರೋಡು, ಮಿಕ್ಕದೆಲ್ಲ ತಾರ್ ರೋಡು. 4 ಎಕರೆ ಪ್ರಾಪರ್ಟಿ, ಅಂದರೆ ಕಾಫಿ ಎಸ್ಟೇಟು. ಕಾಡು ಮರ ಇದೆ, ಮತ್ತು ಇದಿದೆ, ಯಾವುದಪ್ಪ, ಪೆಪ್ಪರ್ ಇದೆ, ಪೆಪ್ಪರು ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ರಬ್ಬರು ಬೇಕಾ? ರಬ್ಬರ್ ಹಾಕೋಬೋದು ನೀವು ಮುಂದಕ್ಕೆ. 4 ಎಕರೆ ಇದೆ ಇದು. ತುಂಬ ಚೆನ್ನಾಗಿದೆ ಮಡಿಕೇರಿಯಲ್ಲಿ. ನೀವೇನು ತೋರಿಸ್ತೀನಿ ಮುಂದಕ್ಕೆ. ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಕಾಮೆಂಟ್ ಹಾಕಿ please. My humble request. Original ರೈಟೆ, owner to owner ಕೂರಿಸ್ತೀನಿ, ಒರ್ಜಿನಲ್ ರೈಟೆ. ಮತ್ತು ಇನ್ನೊಂದು ಮೈ ರಿಕ್ವೆಸ್ಟು, ನಿಮ್ಮದು ಯಾವ್ದಾದ್ರು ಪ್ರಾಪರ್ಟಿ ಬೈ ಆ್ಯಂಡ್ ಸೇಲ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮ್ದು ಯಾವ್ದಾದ್ರು ಪ್ರಾಪರ್ಟಿ ಬೈ ಆ್ಯಂಡ್ ಸೇಲ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಮೈಸೂರು, ಬೆಂಗಳೂರು, ಕೂರ್ಗು ಎಲ್ಲೇ ಇದ್ರೂ ರೀ, ಚಿಕ್ಕಮಗಳೂರು, ಎಲ್ಲ ಯಾವುದೇ ಮೂಲೆಯಲ್ಲಿರಲಿ, ಸೈಟ್ ಆಗಲಿ ಲ್ಯಾಂಡ್ ಆಗಲಿ, ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ವಿತಿನ್ ಒನ್ ಮಂತಲ್ಲಿ ನಿಮ್ಮನ್ನ ಡೀಲ್ನ ಕ್ಲೋಸ್ ಮಾಡಿಸ್ಕೊಡ್ತೀನಿ. ಯಾರಾದ್ರು ಮಾರೋಂಗಿದ್ರೆ, ಅಗ್ರಿಕಲ್ಚರ್ ಲ್ಯಾಂಡ್ ಆಗಲಿ ಸೈಟ್ ಆಗಲಿ, ಮೈಸೂರಲ್ಲಿ ಸೈಟ್ ಇದ್ದರೆ ಕೊಡಿ, ಇಮ್ಮಿಡಿಯೇಟಾಗಿ ಮಾಡಿಸ್ಕೊಡ್ತೀನಿ. ಮೈಸೂರಲ್ಲಿ ಸೈಟ್ ಆದರೆ ನಿಮಗೆ ವಿತಿನ್ ಒಂದು 15 ದಿನದಲ್ಲಿ ಮಾರಿಸ್ಕೊಡ್ತೀನಿ. ಬ್ಯಾಂಗ್ಳೂರಲ್ಲೂ ಅಷ್ಟೇ, ಸೈಟ್ ಇದ್ದರೆ ಕೊಡಿ, ವಿತಿನ್ 15 ದಿನದಲ್ಲಿ ನಿಮಗೆ ಮಾಡಿಸ್ಕೊಡ್ತೀನಿ, ಓಕೆನಾ? ಕರ್ನಾಟಕದಲ್ಲಿ ಎಲ್ಲೇ ಮೂಲೆಯಲ್ಲಿರಲಿ, ಸೈಟು, ಲ್ಯಾಂಡ್, ಅಗ್ರಿಕಲ್ಚರ್ ಲ್ಯಾಂಡ್ ಯಾವ್ದಾರು ಇದ್ರೂ ಕೂಡ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಬನ್ನಿ, ಈ ವಿಡಿಯೋ ಬಗ್ಗೆ ಹೇಳೋಣ. ಇದು ಮಡಿಕೇರಿ ಕಾಫಿ ಎಸ್ಟೇಟ್. ಲೈವಲ್ಲಿ ನೋಡ್ತೀರಲ್ಲ, ಇದೆ ಕಾಫಿ ಎಸ್ಟೇಟು. ತುಂಬ ಚೆನ್ನಾಗಿದೆ ರೀ. Well maintenance coffee estate. 30 degree decision, ಅಂದರೆ ವ್ಯೂ 30 ಡಿಗ್ರಿ ಅಷ್ಟೇ, 90 ಡಿಗ್ರಿ ಇಲ್ಲ, 30 ಡಿಗ್ರಿ. ನೀವೇ ನೋಡ್ತಾ ಇಲ್ಲ ಕಾಫಿ ಎಸ್ಟೇಟು ನೋಡಿ. ಒಂದು ಚಿಕ್ಕದು ಒಂಥರ ನೀರು ಹರಿತಾ ಇರುತ್ತೆ ಯಾವಾಗಲೂ, ಅದು ನೋಡಿ. ಕಾಫಿ ಎಸ್ಟೇಟು ರೈಟು ಏನು ಬೇಕು ಲಾಸ್ಟ್ ತನಕ ನೋಡಿ ವಿಡಿಯೋನ ದಯವಿಟ್ಟು. ಮಡಿಕೇರಿಯಿಂದ ಜಸ್ಟ್ ಕೇವಲ 10 ಕಿಲೋಮೀಟ್ರ್ ಅಷ್ಟೆ. ಈ ಥರ ನೀರು ಹರಿತಾ ಇರುತ್ತೆ. ಕಾಫಿ ಎಸ್ಟೇಟ್ ಸೇಲ್ಗಿದೆ. 4 ಏಕರ್, 4 ಏಕರ್ ಇದು ಫುಲ್ಲು.
ಕಾಫಿ ಇದೆ, ಜಂಗಲ್ ಟ್ರೀ ಇದೆ, ಮತ್ತು ಪೆಪ್ಪರ್ ಇದೆ, ಮೂರು ಮಿಕ್ಸ್ ಇದೆ. ಓಕೆನಾ? ದಯವಿಟ್ಟು ಕಂಟಿನ್ಯೂಸ್ ವಿಡಿಯೋ ನೋಡಿ, ಎಷ್ಟು ಏನು ಏನು ಎಲ್ಲ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ನಿಮ್ಗೆ ಅರ್ಥ ಆಗಲ್ಲ. ನೋಡಿ, ಚಿಕ್ಕ ಥರ ಫಾಲ್ಸ್ ಹರಿತಾ ಇರುತ್ತೆ ಒಳಗಡೆ. ನೋಡಿ ಹೆಂಗಿದೆ ರೆಸಾರ್ಟು. ಆ್ಯಂಡ್ ಏನು ಬೇಕೋ ಕಾಫಿ ಎಸ್ಟೇಟ್ ಮಾಡ್ಕೋತೀರ ಮಾಡಿ. 30 ಡಿಗ್ರಿ ಅಷ್ಟೇ ಇದು. ನೀವು ಏನು ಅಪ್ಪ ಇಷ್ಟು ಹೈಟ್ ಇದೆ ಅಂತ ಅಂದ್ಕೋಬೇಡಿ, 30 ಡಿಗ್ರಿ ಅಷ್ಟೇ ಹೈಟ್ ಇರೋದು. ತೆಂಗು ಇದೆ, ಕಾಫಿ ಇದೆ, ಪೆಪ್ಪರ್ ಇದೆ, ಮೂರು ಇದೆ. ಕಾಫಿ ಮಾತ್ರ ವೆಲ್ ಮೇಂಟೆನೆನ್ಸ್ ಕಾಫಿ. ಕೊಕ್ಕೋ ಮಧ್ಯೆ ಮಧ್ಯೆ ಇದೆ, ಕೊಕ್ಕೋ ಮತ್ತು ಮಧ್ಯೆ ಮಧ್ಯೆ ಇದೆ. ಮೇಯ್ನ್ ಬಂದು ಕಾಫಿ. ತುಂಬ ಚೆನ್ನಾಗಿದೆ, ವೆಲ್ ಮೇಂಟೆನೆನ್ಸ್ ಮಾಡವ್ರೆ. ನಿಮಗೆ ಎಷ್ಟು ಪ್ರೈಸೆಲ್ಲ ಹೇಳ್ತೀನಿ. ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, my humble request, please like ಮಾಡಿ, ಶೇರ್ ಮಾಡಿ. ನೋಡಿ ಹೆಂಗಿದೆ ಕಾಫಿ ಎಸ್ಟೇಟ್, ತುಂಬ ಚೆನ್ನಾಗಿದೆಯಲ್ಲ. ಮಡಿಕೇರಿಯಿಂದ ಕೇವಲ 10 ಕಿಲೋಮೀಟ್ರು, ಭಾಗಮಂಡಲ ರೋಡಲ್ಲಿ, ಭಾಗಮಂಡಲ ಇದೆಯಲ್ಲ ಆ ರೋಡಲ್ಲಿರೋದು. ನೋಡಿ, ಒಂದು ಲೇಕ್ ಇದೆ, ಲೇಕ್ ಪಕ್ಕದಲ್ಲೇ ಇದು ಇದು ಇಲ್ಲಿ ಲೇಕ್ ಮಾಡ್ಕೊಬೋದು. ಇಲ್ಲಿದೆಯಲ್ಲ ಇದು ಲೇಕ್ ಮಾಡ್ಕೊಬೋದು, ಪಕ್ಕದಲ್ಲೇ ಲೇಕ್ ಇದೆ. ಇದು ಫಸ್ಟ್ ಲೇಕ್ ಇತ್ತು, ಕ್ಲೋಸ್ ಆಗೈತೆ, ಮುಚ್ಚಿಬಿಟ್ಟವ್ರೆ. ನೋಡಿ ರೋಡ್ ಹೆಂಗಿದೆ ನೋಡಿ. ಜಮೀನಿಗೆ 1 ಕಿಲೋಮೀಟ್ರು ಮಡ್ ರೋಡು. ಓಕೆನಾ? ಈಗಲೇ ಹೇಳ್ತಾ ಇದ್ದೀನಿ, ಮೈನ್ ರೋಡಿಂದ ಅಂದರೆ ಡಾಂಬರ್ ರೋಡಿಂದ 1 ಕಿಲೋಮೀಟ್ರ್ ಮಡ್ ರೋಡು. ಈಗ ತೋರಿಸಿದ್ನಲ್ಲ ರೋಡ್ ಆಗಲೇ, ಆ ಥರ ಮಡ್ ರೋಡ್ ಇರೋದು. ಓಕೆನಾ? ನೋಡಿ, ಕಾಫಿ, ಮೆಣಸು ಪ್ಲಸ್ ಕಾಡು ಅಂದರೆ ಜಂಗಲ್ ಟ್ರೀ, ಕಾಡು ಮರ ಇದೆ. Full well maintenance coffee estate. ಓಕೆನಾ? ನೋಡಿ ಎಷ್ಟು ಸಖತ್ತ ಜಿಗಣಿ ಕಾಟ, ಇವಾಗ ಹೋಗಾಗ್ತಿಲ್ಲ ಒಳಗಡೆಗೆ, ಹಾಗಾಗಿ ಔಟ್ಸೈಡೇ ವಿಡಿಯೋ ಮಾಡ್ತಾಯಿದ್ದೀನಿ. ಜಿಗಣಿಗಳ ಕಾಟ ತುಂಬ, ಕಾಲ್ಗೆ ಹತ್ಕೊಂಬಿಟ್ರೆ ಬಿಡಲ್ಲ, ಹಾಗಾಗಿ ಔಟ್ಸೈಡೇ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಪರ್ ಎಕರು 35 ಲಕ್ಷ ಪರ್ ಎಕರು, ನೆಗೋಷಿಯಬಲ್ ಇದೆ, ಅಷ್ಟಕ್ಕೆ ಅಷ್ಟಕ್ಕನಾಗಲ್ಲ. ಪರ್ ಎಕರ್ 35 ಲಕ್ಷ. 4 ಎಕರೆ ಬೌಂಡ್ರಿ ಇದು, 4 ಎಕರೆ ಬೌಂಡ್ರಿ, 2 ಎಕರೆ ಖರಾಬು, ಅಂದರೆ 2 ಎಕರೆ ಎಕ್ಸ್ಟ್ರಾ ಇದೆ. ಟೋಟಲಿ 6 ಎಕರೆ. ನೀವು ಪೇ ಮಾಡಬೇಕಾದ್ರೆ ಎಷ್ಟು ಎಕರೆಗೆ? 4 ಎಕರೆಗೆ ಮಾತ್ರ. ಓಕೆನಾ? ಇಲ್ಲಿ ಮನೆ ಒಂದು ಲೇಬರ್ ಸೆಡ್ ಇದೆ ಅಷ್ಟು ಬಿಟ್ಟು ನೋಡಿ ಇಲ್ಲಿ ಹೆಂಗೆ ಕಾಣುತ್ತೆ ವ್ಯೂ. ರೆಸಾರ್ಟ್ ಮಾಡ್ತೀರಾ ಮಾಡಿ, ಇಲ್ಲ Coffee estate maintain ಮಾಡ್ಕೋತೀರಾ ಮಾಡಿ, ಹೋಮ್ ಸ್ಟೇ ಮಾಡ್ಕೋತೀರಾ ಮಾಡಿ. ಸೂಪರ್ ಜಾಗ, ತುಂಬ ಚೆನ್ನಾಗಿದೆ ನೋಡಿ. Well maintenance coffee estates for sale, Coorg, Madikeri. ತುಂಬ ಚೆನ್ನಾಗಿದೆ. ಮಡಿಕೇರಿಯಿಂದ 10 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ, ಭಾಗಮಂಡಲ ರೋಡು. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ. ಮೇಲ್ಗಡೆ ನಂಬರ್ Maheshraj, ಕೆಳಗಡೆ ನಂಬರು ಪ್ರದೀಪ್. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you, bye.